ಎಲ್ಲರಿಗೂ ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕೆಲವೊಂದು ವಸ್ತುಗಳನ್ನ ನೋಡಿದ್ರೆ ಅದನ್ನ ಅತ್ಯಂತ ಮಂಗಳಕರ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಕೆಲವೊಂದು ವಸ್ತುಗಳನ್ನ ನೋಡಿದ್ರೆ ಅದನ್ನ ಕೆಟ್ಟ ಶಕುನ ಅಂತ ಹೇಳ್ಬೋದು. ಹಾಗಾದ್ರೆ ಮುಂಜಾನೆ ಎದ್ದ ತಕ್ಷಣ ನೀವು ಯಾವೆಲ್ಲ ವಸ್ತುಗಳನ್ನ ನೋಡಿದ್ರೆ ಏನೆಲ್ಲ ಅರ್ಥ ಬರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮುಂಜಾನೆ ನಾವು ಮನೆಯಿಂದ ಯಾವುದೋ ಒಂದು ಕೆಲಸದ ನಿಮಿತ್ತ ಮನೆಯಿಂದ ಹೊರಡುವಾಗ ಆಗಿರ್ಬೋದು ಅಥವಾ ಎದ್ದ ತಕ್ಷಣ ಆಗಿರ್ಬೋದು, ಇವುಗಳನ್ನ ನೋಡಿದ್ರೆ ಅದನ್ನ ಅತ್ಯಂತ ಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಅಂತಹ ವಸ್ತುಗಳು ಯಾವುದು ಅಂತ ತಿಳಿಯೋಣ. ಕೆಲವೊಮ್ಮೆ ನಾವು ಸಮಸ್ಯೆಗಳ ಸುಳಿಯಲ್ಲಿ ಸುತ್ತಿಕೊಂಡಿರುತ್ತೇವೆ. ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಮುನ್ನಡೆ ಕಾಣದೆ ವೈಫಲ್ಯವನ್ನ ಎದುರಿಸುತ್ತೇವೆ. ಇನ್ನು ಕೆಲವೊಮ್ಮೆ ನಾವು ಯಾವುದೇ ಕೆಲಸ ಮಾಡಲು ಹೊರಟರು ಅದರಲ್ಲಿ ಬೇಡವೆಂದರೂ ಯಶಸ್ಸು, ಪ್ರಗತಿ ದೊರೆಯುತ್ತೆ. ನಮ್ಮ ಜೀವನದಲ್ಲಿ ಬಹಳಷ್ಟು ಸಂತೋಷಗಳು ಬರಲು ಪ್ರಾರಂಭಿಸುತ್ತೆ. ಯಾವುದೇ ಕೆಲಸ ಮಾಡುವ ಮೊದಲು ನಾವು ಶುಭ ಮತ್ತು ಅಶುಭ ಚಿಹ್ನೆಗಳನ್ನ ಗುರುತಿಸಿದ್ರೆ ಜೀವನದಲ್ಲಿ ಸಮಸ್ಯೆಗಳನ್ನ ತಪ್ಪಿಸಬಹುದು. ಅಲ್ಲದೆ ಮುಂಬರುವ ಸಮಯದಲ್ಲಿ ನಾವು ಕೆಲಸದಲ್ಲಿ ಯಶಸ್ಸು ಪಡೆಯುತ್ತೇವೆಯೋ ಅಥವಾ ಇಲ್ಲವೇ ಎಂಬುದನ್ನ ನಾವು ತಿಳಿದುಕೊಳ್ಬಹುದು. ನೀವು ಮನೆಯಿಂದ ಹೊರಡುವ ಮೊದಲು ಅಥವಾ ಯಾವುದೇ ಕೆಲಸವನ್ನ ಪ್ರಾರಂಭಿಸುವ ಮೊದಲು ಈ 7 ಸಂಕೇತಗಳನ್ನ ನೋಡಿದ್ರೆ ಅವು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತೆ. 1, ಹಸು ಅಥವಾ ಸುಮಂಗಳಿ. ಯಾವುದೋ ಒಂದು ಒಳ್ಳೆಯ ಕೆಲಸವನ್ನ ಮಾಡುವ ಸಲುವಾಗಿ ಮನೆಯಿಂದ ಹೊರಗಡೆ ಹೋಗುತ್ತಿದ್ರೆ ಅಂತಹ ಸಂದರ್ಭದಲ್ಲಿ ನೀವು ಹಸುವನ್ನ ಅಥವಾ ವಿವಾಹಿತ ಅಂದ್ರೆ ಸುಮಂಗಳಿ ಮಹಿಳೆಯನ್ನ ನೋಡಿದ್ರೆ ಅದನ್ನ ಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಯಾವುದೇ ಕೆಲಸ ಮಾಡಲು ಹೊರಟಿದ್ರು ಅದರಲ್ಲಿ ನಿಮ್ಗೆ ಖಂಡಿತವಾಗಿಯೂ ಯಶಸ್ಸು ಪಡೆದುಕೊಳ್ಳುವಂತಹ ಅವಕಾಶ ಇದೆ. 2, ಮುಂಜಾನೆ ಮುಂಗುಸಿಯನ್ನ ನೋಡುವುದು. ಒಬ್ಬ ವ್ಯಕ್ತಿಯು ಬೆಳಿಗ್ಗೆ ಎದ್ದಾಗ ಅವನ ಮುಂದೆ ಮುಂಗುಸಿ ನೋಡಿದ್ರೆ ಅದು ಒಳ್ಳೆಯ ಸಂಕೇತ ಎಂದು ನಂಬಲಾಗಿದೆ. ಇದರರ್ಥ ನೀವು ಎಲ್ಲಿಂದಾದ್ರೂ ರಹಸ್ಯ ಹಣವನ್ನ ಪಡೆಯಬಹುದು. ಇದು ನಿಮ್ಗೆ ಧನ ಆಗಮನದ ಸೂಚನೆ ಕೂಡ ಹೌದು. ಆದ್ರೆ ನೀವು ಮುಂಗುಸಿಗಳು ಕಿತ್ತಾಡುವುದನ್ನ ನೋಡಬಾರ್ದು ಎಂಬುದನ್ನ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. 3, ಜೇಬಿನಿಂದ ಹಣ ಬೀಳುವುದು. ನೀವು ಎಲ್ಲೋ ಹೋಗುವಾಗ ಧರಿಸಿದ್ದ ಬಟ್ಟೆಯ ಜೇಬಿನಿಂದ ಹಣ ಬಿದ್ದರೆ ಅದನ್ನ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಎಲ್ಲಿಂದಾದ್ರೂ ಆರ್ಥಿಕ ಲಾಭವನ್ನ ಪಡಿಬಹುದು. ಇದಲ್ಲದೆ ನಿಮ್ಮ ಬಟ್ಟೆಗಳನ್ನ ಬಿಚ್ಚುವಾಗ ನಿಮ್ಮ ಜೇಬಿನಿಂದ ಹಣ ಬಿದ್ರೆ ಅದನ್ನ ಆರ್ಥಿಕ ಲಾಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. 4, ಬೆಲ್ಲವನ್ನ ನೋಡುವುದು. ನೀವು ಯಾವ್ದಾದ್ರೂ ಪ್ರಮುಖ ಕೆಲಸದ ನಿಮಿತ್ತ ಹೊರಗಡೆ ಹೋಗುವಾಗ ನಿಮ್ಮ ಮುಂದೆ ಬೆಲ್ಲವನ್ನ ಹೊತ್ತುಕೊಂಡು ಹೋಗುವ ವ್ಯಕ್ತಿಯನ್ನ ನೋಡಿದ್ರೆ ನಿಮ್ಮ ಕೆಲಸದಲ್ಲಿ ನೀವು ಊಹಿಸುವುದಕ್ಕಿಂತ ಹೆಚ್ಚಿನ ಲಾಭಗಳು ಸಿಗ್ಬೋದು ಅಂತ ಅರ್ಥ. ಇದು ನಿಮ್ಗೆ ಸಿಹಿ ಸುದ್ದಿಯನ್ನ ನೀಡುತ್ತೆ. ಬೆಲ್ಲ ಮಾತ್ರವಲ್ಲ, ಯಾವುದೇ ಸಿಹಿಯನ್ನ ನೀವು ನೋಡಿದ್ರು ಅದು ಶುಭದ ಸಂಕೇತಾನೇ ಆಗಿರುತ್ತೆ.
5, ಪಕ್ಷಿಗಳು ಇಕ್ಕೆ ಹಾಕುವುದು. ನೀವು ಯಾವುದಾದ್ರೂ ಪ್ರಮುಖ ಕೆಲಸಕ್ಕೆ ಹೊರಗೆ ಹೋಗುವಾಗ ಪಕ್ಷಿಯು ನಿಮ್ಮ ಮೇಲೆ ಮಲ ವಿಸರ್ಜನೆ ಮಾಡಿದ್ರೆ ಅದನ್ನ ಶುಭ ಶಕುನ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ಬಡತನವು ನಿಮ್ಮ ಮನೆಯಿಂದ ದೂರವಾಗಲಿದೆ ಮತ್ತು ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಂತೋಷ ಬರಬಹುದು ಎಂಬುದನ್ನ ಇದು ಸೂಚಿಸುತ್ತೆ. ಈ ಘಟನೆ ಸಂಭವಿಸಿದಾಗ ನಾವು ಅವುಗಳ ಬಗ್ಗೆ ಕೋಪಿಸಿಕೊಳ್ಳುತ್ತೇವೆ, ಆದ್ರೆ ಇದು ಶುಭ ಸಂಕೇತವಾಗಿರುತ್ತೆ. 6, ಕನ್ಯೆಯರನ್ನ ನೋಡುವುದು. ಒಂದು ಕುಟುಂಬವು ತಮ್ಮ ಮಗಳಿಗೆ ವರನನ್ನ ಹುಡುಕಲು ಹೋಗುತ್ತಿರುವಾಗ ದಾರಿಯಲ್ಲಿ 4 ಕನ್ಯೆ ಹುಡುಗಿಯರನ್ನ, ಅಂದರೆ ಅವಿವಾಹಿತ ಹುಡುಗಿಯರನ್ನ ಪರಸ್ಪರ ಮಾತನಾಡುವುದನ್ನ ನೋಡಿದ್ರೆ ಅದು ತುಂಬಾ ಶುಭ ಶಕುನ ಅಂತ ಹೇಳ್ಬೋದು. ಇದು ಸಂಬಂಧಕ್ಕೆ ಶುಭ ಅವಕಾಶಗಳನ್ನ ಸೃಷ್ಟಿಸಬಹುದು. ನೀವು ಬೆಳೆಸಲು ಹೊರಟ ಸಂಬಂಧ ಕೂಡಿ ಬರಬಹುದು. 7, ಬಡವರನ್ನ ನೋಡುವುದು. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ನಿರ್ಗತಿಕ ಅಥವಾ ಬಡ ವ್ಯಕ್ತಿ ಬಂದು ನಿಮ್ಮ ಬಳಿ ಸಾಲ ಕೇಳಿದರೆ ನೀವು ಅವನಿಗೆ ಹಣವನ್ನ ನೀಡಬೇಕು. ನಿಮ್ಮ ಕೈಲಾದಷ್ಟು ನೀಡಿ. ಇದು ನಿಮ್ಗೆ ದುಪ್ಪಟ್ಟು ಪ್ರಯೋಜನವನ್ನ ನೀಡುತ್ತೆ. ಮುಂಬರುವ ದಿನಗಳಲ್ಲಿ ನೀವು ಕೇಳದೆ ನಿಮ್ಮ ಹಣವನ್ನ ಮರಳಿ ಪಡೆಯಬಹುದು.